ಸೊ ನಾನಿವಾಗ ಹೆರಿಟೇಜ್ ವಿಲೇಜಲ್ಲಿರೋ ಕಿರಾಣಿ ಅಂಗಡಿ ಮುಂದೆ ಇದ್ದೀನಿ. ಸೊ ಹಳ್ಳಿಲೆಲ್ಲ ಕಿರಾಣಿ ಅಂಗಡಿಗಳು ಭಾಳ ಫೇಮಸ್, ಮಕ್ಳಿಗಂದ್ರೆ ಸಿಕ್ಕಾಪಟ್ಟೆ ಇಷ್ಟ, because ಎಲ್ಲ ಕುರುಕ್ಲು ತಿಂಡಿಗಳಲ್ಲೇ ಕೂಡ ಸಿಗ್ತಾ ಇದ್ದಿದ್ದಲ್ಲ, ಹಾಗಾಗಿ. ಸೊ ಇವಾಗ ಈ ಕಿರಾಣಿ ಅಂಗಡಿಯಲ್ಲಿ ನೋಡಿ, ಪುರಿ ಖಾರ, ಕಡಲೆಪುರಿ, ನಮ್ಮ ಕಡೆ ಎಲ್ಲ ಕಡಲೆಪುರಿ ಅಂತ ಹೇಳ್ತೀವಿ. ಸೊ ಪುರಿ ಖಾರ, ಆಲೂಗಡ್ಡೆ, ಮೆಣಸಿನ್ಕಾಯಿ ಆ್ಯಂಡ್ ತೆಂಗಿನಕಾಯಿ ಎಷ್ಟು ನೀಟಾಗಿದೆ. ಆ್ಯಂಡ್ ಶುಂಠಿ ಪೆಪ್ಪರ್ಮೆಂಟ್ ಅವಾಗೆಲ್ಲ ಭಾಳ ಫೇಮಸ್. ಇವಾಗ ಗೊತ್ತಿಲ್ಲ, ಇವಾಗಿರೋ ಹಳ್ಳಿ ಮಕ್ಳಿಗೆ ಅದು ಸಿಗತ್ತಾ ಇಲ್ವಾ, ಅಥವಾ Bengaluru ವ್ರಿಗೆ ಅದ್ರ ಬಗ್ಗೆ ಗೊತ್ತಿದೆಯಾ ಇಲ್ವಾ ಗೊತ್ತಿಲ್ಲ. ನಾವು ಹಳ್ಳಿಲಿದ್ದಾಗ ಆ ಶುಂಠಿ ಪೆಪ್ಪರ್ಮೆಂಟ್ ಅಂದರೆ ಭಾಳ ಇಷ್ಟ ತಿನ್ನೋದಕ್ಕೆ. ಸೊ ಒಂದು ಕಿರಾಣಿ ಅಂಗಡಿಯಲ್ಲಿ ತೂಕ ಹಾಕೋದು, ಒಬ್ರು ಮಹಿಳೆ ಬಂದು ತಗೊಳ್ಳೋದಕ್ಕೆ ಅಂತ ಬರೋದು, ಮಕ್ಳು ಬರೋದು ಕಿರಾಣಿ ಅಂಗಡಿಗೆ, ಆ್ಯಂಡ್ ಅಂಗಡಿಯವರು ಕೂತ್ಕೊಂಡು ಅದನ್ನ ತೂಕ ಹಾಕಿ ಕೊಡೋದು, ಆ್ಯಂಡ್ ಒಳಗಡೆ ಅದನ್ನೆಲ್ಲ ಇಟ್ಟಿರೋದು, ಅಂದರೆ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಅದನ್ನೆಲ್ಲ ಬರೆದು ಮತ್ತೆ ಅಳತೆ ಮಾಡೋ ಇದನ್ನ ಇಟ್ಟಿರೋದು ಎಷ್ಟು ಚಂದ ಇದೆ. ಎಲ್ಲದನ್ನು ಎಷ್ಟು ಡೀಟೇಲಿಂಗ್ ಆಗಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಅಂಕಲ್ ಅವಾಗೆಲ್ಲ ಹೀಗೆ ಬರ್ತಾ ಇದ್ದಿದ್ದು ಪಾಕೆಟ್ಸ್ಗಳು, ಅಂದರೆ ಜೇಬ್ ಒಳಗಡೆ ಪಾಕೆಟ್ಸ್ಗಳು ಇರ್ತಾ ಇರಲಿಲ್ಲ, ಅವ್ರು ಹಾಕೋ ಶರ್ಟ್ ಒಳಗಡೆ ಒಂದು ಪಾಕೆಟ್ ಇರ್ತಾ ಇತ್ತು. ಸೊ ಅದ್ರೊಳಗಡೆ ಕೈ ಹಾಕಿ ಅವ್ರು ದುಡ್ಡು ತೆಗಿತಾ ಇರೋದು ಕೂಡ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನೆಲ್ಲ ನೋಡ್ತಾ ನೋಡ್ತಾ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅಂದರೆ ನಮ್ಮ ಹಳ್ಳಿ ಪರಂಪರೆ ಅಥವಾ ನಮ್ಮ ಹಳ್ಳಿ ಎಲ್ಲ ಹೇಗಿತ್ತು ಅಲ್ಲ, ಅದನ್ನ ಮತ್ತೆ ನೋಡಿದಾಗ ಆಗ್ತಾ ಇದೆ ನನಗೆ. ನನ್ನ ಊರಿಗೆ ಹೋಗಿ ನಾನು ಹುಟ್ಟಿ ಬೆಳೆದಿದ್ದು ನಮ್ಮೂರಲ್ಲಿ ಕಿರಾಣಿ ಅಂಗಡಿ ನೋಡಿದ್ರೆ ಹೇಗಿರುತ್ತೋ ಹಾಗೆ ಇದೆ. ಆ್ಯಕ್ಚುಲಿ ತುಂಬ ಖುಷಿ ಆಗ್ತದೆ, because ಇದನ್ನೆಲ್ಲ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಷ್ಟು ಚೆನ್ನಾಗಿ ನೋಡೋದಕ್ಕೆ ಸಿಗ್ತಾ ಇದೆ ಅಂತ. ಆ್ಯಂಡ್ ಈ ಕಡೆ ಟೇಲರ್ ಹೌಸ್ ಇದೆ. ಸೊ ಹಳ್ಳಿಗೆಲ್ಲ ಒಂದು ಟೈಲರ್ ಹೌಸ್ ಇತ್ತು ಅನ್ಸುತ್ತೆ ಅವಾಗ. ಆ ಬ್ಲೌಸ್ ಹೊಲಿಯೋ ಅಂಕಲ್ ಬಹಳ ಫೇಮಸ್ ಆಗಿರೋರು ಹಳ್ಳಿಯಲ್ಲಿ, because ಎಲ್ಲ ಹೆಣ್ಮಕ್ಳು ಬ್ಲೌಸ್ ಆಗಿರಲಿ, ಸಾರಿ ಸ್ಟಿಚಿಂಗ್ ಆಗಿರಲಿ, ಶರ್ಟ್ ಪಂಚ ಹೊಲಿಯೋದಾಗಿರ್ಲಿ, ಎಲ್ಲದನ್ನು ಕೂಡ. ಇವಾಗೆಲ್ಲ ಬಿಡಿ, ಒಂದೊಂದು ರೋಡಿಗೆ ಒಬ್ಬೊಬ್ರು ಟೈಲರ್ ಶಾಪ್ಗಳಿದೆ. ಬಟ್ ಹಳ್ಳಿಯಲ್ಲಿ ಅವಾಗೆಲ್ಲ ಇಡೀ ಹಳ್ಳಿ ಒಂದು ಟೈಲರ್ ಶಾಪ್ ಇರ್ತಿತ್ತು ಅನ್ಸುತ್ತೆ. ಸೊ ಆ ಟೈಲರ್ ಶಾಪ್ ಇದು.
ಸೊ ಅದನ್ನು ನೋಡಿ, ಅಂದ್ರೆ ಆ ಟೈಲರಿಂಗ್ ಮಿಷಿನ್ ಆಗಿರ್ಬೋದು, ಮನೆ ಬಾಗ್ಲು, ಆ ಅಂಗಡಿ ಹೇಗಿರ್ತಾ ಇತ್ತು ಅನ್ನೋದಕ್ಕೆ ಅಂಗಡಿ ಬಾಗಿಲು, ಅದ್ರೊಳಗಡೆ ಟೈಲರಿಂಗ್ ಮಾಡ್ತಾ ಇರೋದು, ಹಿಂದೆ ಆಲ್ರೆಡಿ ಸ್ಟಿಚ್ ಮಾಡಿ ನೇತ್ ಹಾಕಿರೋದು ಎಷ್ಟು ಚೆನ್ನಾಗಿದೆ. ಅಂಡ್ ಇಲ್ಲೊಂದು ಚಿಕ್ಕ ಮನೆ ಇದೆ. ಈ ಚಿಕ್ಕ ಮನೆ ಒಳಗಡೆ ಒಬ್ರು ಹೆಂಗಸು ಕೂತ್ಕೊಂಡಿರೋದು, ಆ ಹೆಂಗಸಿನ ಪಕ್ಕ ಬೆಕ್ಕು ಕೂತ್ಕೊಂಡಿರೋದು, ಅದ್ ಎಷ್ಟ್ ಚೆನ್ನಾಗಿದೆ ನೋಡಿ, ರಿಯಲ್ ಬೆಕ್ಕು ತರ ಕಾಣಿಸ್ತಾ ಇದೆ ಅದು. ಸೊ ನೋಡಿ ಎಷ್ಟು ಮುದ್ದಾಗಿರೋ ಶ್ವಾನ ಅಥವಾ ನಾಯಿ ಮಲಗಿದೆ. ಆಕ್ಚುಲಿ ಒರಿಜಿನಲ್ ಇದು ಗೊತ್ತಾ, ನಿಜವಾಗ್ಲೂ ಮಲಗಿದೆ. ಕನ್ಫ್ಯೂಸ್ ಆಗ್ಬೇಡಿ, ಅದು ಒರಿಜಿನಲ್ ಅಲ್ಲ, ಅದು ಕೂಡ ವ್ಯಾಕ್ಸ್ ಸ್ಟ್ಯಾಚು. ಬಟ್ ಎಷ್ಟು ಡೀಟೇಲಿಂಗ್ ಅಂದ್ರೆ, ಆ ನಾಯಿ ಮಲಗಿದ್ದಾಗ ನೆರಿಗೆ ಬರೋದು ಕೂಡ, ಹೇರ್ಸು ಅದೆಲ್ಲ ಎಷ್ಟು ಚೆನ್ನಾಗಿದೆ. ಅಂಡ್ ಇದು ಮನೆ, ಈ ಮನೆ ಹೊರಗಡೆ ಅಜ್ಜಿ ತಾತ ಕೂತ್ಕೊಂಡಿರೋದು, ಆ ಮಗು ಜಡೆ ಹಾಕೊಂಡಿರೋದು, ಜಡೆ ಇಟ್ಕೊಂಡಿರೋದು, ಒಳಗಡೆ ಕಟ್ ಮಾಡ್ತಿರೋದು, ತರಕಾರಿ ಕಟ್ ಮಾಡ್ತಿರೋದು. ನಾವು ಊರಲ್ಲೆಲ್ಲ ತುರೆ ಮಣೆ ಅಂತೀವಿ, ಅದ್ ಗೊತ್ತಿಲ್ಲ Bengaluru ಲ್ಲೆಲ್ಲ ಏನ್ ಹೇಳ್ತಾರೆ ಅಂತ. ಸೊ ಅದು ಕೂಡ. ಸೊ ಇದು ಗ್ರಾಮೀಣ ಅಕ್ಕಸಾಲಿಗರ ಮನೆ. ಅಂದ್ರೆ ರಾಯಚೂರು ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಅಕ್ಕಸಾಲಿಗರು ಅಥವಾ ಪತ್ತಾರರು ಚಿನ್ನಾಭರಣಗಳಿಗೆ ರೂಪ ಕೊಡುವವರು. ಮನೆಯ ಒಳಾಂಗಣದಲ್ಲಿ ಚಿನ್ನಕ್ಕೆ ಲೇಪನ ಮಾಡುವ ಅಕ್ಕಸಾಲಿಗರು ಒಡವೆಗಳನ್ನ ತಯಾರಿಸ್ತಿದ್ದಾರೆ. ಅಂದ್ರೆ ಅಕ್ಕಸಾಲಿಗರ ಮನೆ ಹೇಗಿರತ್ತೆ ಅಂತ ಅಂದ್ರೆ, ಮನೆ ಹೊರಗಡೆ ಜಗ್ಲಿ ಮೇಲೆ ಕೂತ್ಕೊಂಡು ಅಕ್ಕಸಾಲಿಗರು ಮನೆ ಹೇಗಿರತ್ತೆ, ಅವ್ರು ಹೇಗೆ ಅದನ್ನ ಕೆಲಸ ಮಾಡ್ತಾರೆ ಅಂತ ಅಂದ್ರೆ, ಒಡವೆಗಳಿಗೆ ಮುಂಚೆ ಎಲ್ಲ ಹೇಳೋರು ಚಿನ್ನದ ಬಣ್ಣ ಹಾಕ್ಸೋದು ಅಂತ, ಅಂದ್ರೆ ಚಿನ್ನ ತಗೊಳಕ್ ಆಗದೆ ಇರೋರು ಆರ್ಟಿಫಿಷಿಯಲ್ ಜ್ಯುವೆಲ್ಸ್ಗಳಿಗೆ ಚಿನ್ನ ಹಾಕ್ಸೋದು ಅಂತ. ಬಟ್ ಅದೇ ಹಳ್ಳಿಯಲ್ಲಿ ಮುಂಚೆ ಅಕ್ಕಸಾಲಿಗ್ರ ಮನೆ, ಇವಾಗೆಲ್ಲ ಜ್ಯುವೆಲ್ರಿ ಶಾಪ್ಗಳಿದೆ ಆಬ್ವಿಯಸ್ಲಿ. ಇವಾಗೆಲ್ಲ ಅಕ್ಕಸಾಲಿಗರು ಜ್ಯುವೆಲ್ರಿ ಶಾಪ್ ಹೊರಗಡೆನೆ ಸಿಗಲ್ಲ. ಇವಾಗೆಲ್ಲ ನಾವು ಹೇಳ್ತಾರಲ್ಲ ಮೇಕಿಂಗ್ ಚಾರ್ಜ್ ಅಂತ, ಆದ್ರೆ ಆ ಅಕ್ಕಸಾಲಿಗರು ತಯಾರಿಸೋದಕ್ಕೆ ಮೇಕಿಂಗ್ ಚಾರ್ಜ್ ಅಂತ ಹೇಳೋದು. ಸೊ ಇವಾಗೆಲ್ಲ ಅಕ್ಕಸಾಲಿಗರು ಊರಲ್ಲೆಲ್ಲ ಸಿಗೋದು ಡೌಟು. ಬಟ್ ಅವಾಗ ಈ ತರ ಅಕ್ಕಸಾಲಿಗರು ಇರ್ತಾ ಇದ್ರು, ಊರಿಗೊಬ್ರು ಅಥವಾ ಇಬ್ರು ಅಕ್ಕಸಾಲಿಗರು ಇರ್ತಾ ಇದ್ರು. ಸೊ ಅವ್ರ ಹತ್ರ ಹೋಗಿ ಚಿನ್ನಾಭರಣಗಳನ್ನ ಮಾಡಿಸ್ತಾ ಇದ್ದಿದ್ದು. ಸೊ ಅದನ್ನ ಇಲ್ಲಿ ತೋರಿಸಿದ್ದಾರೆ.
ಸೊ ಈಗ ನಾನು ಮಂಗಳೂರಿನ ಮನೆಯ ಮೆಟ್ಲು ಮೇಲೆ ಕುತ್ಕೊಂಡಿದ್ದೀನಿ. ನೋಡಿದ ತಕ್ಷಣ ಆಕ್ಚುಲಿ ಕುತ್ಕೋಬೇಕು ಅಂತ ಅನ್ನಿಸ್ತು ನನಗೆ. ನನ್ನ ಊರಲ್ಲಿ ಇದ್ದಿದ್ದು ಹಳ್ಳಿ ಮನೆ ನೆನಪಾಯ್ತು. ಹೀಗೆ ನಮ್ಮ ಮನೆಗೆ ಜಗಲಿ ಇತ್ತು. ಸೊ ಆ ಜಗಲಿ ಮೇಲೆ ಕೂತ್ಕೊಂಡು ಮಾತಾಡ್ತಿದ್ವಿ. ಸೊ ಹಾಗಾಗಿ ನನಗೆ ನೆನಪಾಯ್ತು, ಅದಕ್ಕೆ ಹೀಗೆ ಕೂತ್ಕೊಂಡೆ. ಸೊ ನಿನ್ನೆ ನೋಡ್ತಾ ಇದ್ದೀರಾ, ಇದು ಮಂಗಳೂರಲ್ಲಿರುವಂತಹ ಮನೆಗಳು ಯಾವ ರೀತಿ ಆಗಿರುತ್ತೆ ಅಂತ ಅಂದ್ರೆ, ಊರಿನ ದೊಡ್ಡೋರು ಇರ್ತಾರೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಅವಾಗ ತಾನೇ ಮದ್ವೆ ಆಗಿರುವಂತಹ ನವ ದಂಪತಿಗಳು ಮನೆಗೆ ಬಂದಾಗ ಹೇಗಿರ್ತಾರೆ ಅನ್ನೋದು. ಅಂಡ್ ಈ ಕಡೆ ಅವ್ರನ್ನ ನೋಡ್ತಿರುವಂತಹ ಖುಷಿ, ಆ ಹುಡುಗಿಗೆ ಮನೆಗೆ ಅಣ್ಣ ಅಥವಾ ತಮ್ಮನ ಮದ್ವೆ ಆಗಿದೆ, ಸೊ ಅದನ್ನ ನೋಡ್ತಾ ಇರೋ ಖುಷಿ. ಅಂಡ್ ಈ ಕಡೆ ಮನೆಯ ಹಿರಿಯರು, ಸೊ ಅವರಿಗೆ ಆಶೀರ್ವಾದ ಮಾಡ್ತಿರೋದು. ಅಂಡ್ ಅವ್ರು ಎಷ್ಟು ಚೆನ್ನಾಗಿದೆ, ಜೋಡಿ ಎಷ್ಟು ಮುದ್ದಾಗಿದೆ ಅಂತ ನೋಡ್ತಾ ಇರೋದು. ಅವ್ರ ಮುಖದಲ್ಲಿ ನಿಮ್ಗೆ ಆ ಖುಷಿ ಕಾಣಿಸುತ್ತೆ, ಆ ಸಂಭ್ರಮ ಕಾಣುತ್ತೆ. ಅಂದ್ರೆ ಸುಮ್ಮನೆ ವ್ಯಾಕ್ಸ್ ಸ್ಟ್ಯಾಚು ಮಾಡೋದಲ್ಲ, ಬಟ್ ಆ ಎಕ್ಸ್ಪ್ರೆಷನ್ಸ್ಗಳನ್ನು ಕೂಡ ಅದನ್ನ ತೋರ್ಸೋದಿದೆಯಲ್ಲ, ತುಂಬಾ ದೊಡ್ಡ ಕೆಲಸ ಆಕ್ಚುಲಿ ಅದು, ಅಂಡ್ ತುಂಬಾ ಕಷ್ಟದ ಕೆಲಸ. ಅದನ್ನು ಕೂಡ ವಿತ್ ಎಕ್ಸ್ಪ್ರೆಷನ್ಸ್ನ ತುಂಬಾ ಕ್ಯೂಟ್ ಆಗಿ ತೋರಿಸಿದ್ದಾರೆ. ಅಂಡ್ ಅಲ್ಲಿ ಒಬ್ಳು ಹುಡುಗಿ ಗೋಡೆ ಹತ್ರ ನಿಂತ್ಕೊಂಡು ಇಣುಕಿ ನೋಡುವಂಥದ್ದು ಅದೆಷ್ಟು ಮುದ್ದಾಗಿದೆ ಅಂದ್ರೆ, ಎಷ್ಟು ಆ ಹುಡುಗಿ ಮುಖದಲ್ಲಿರೋ ಆ ನಗು, ನೋಡ್ತಾ ಇರೋ ರೀತಿ, ಅಂಡ್ ಅವಳ ಔಟ್ಫಿಟ್, ಆ ಜಡೆ ಆಗಿರ್ಲಿ, ಲಂಗ ದಾವಣಿ ಆಗಿರ್ಲಿ, ಅದೆಲ್ಲ ಮಾತಲ್ಲಿ ಹೇಳಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನಾನು ಇನ್ನೊಂದು ನಿಮಗೆ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಹೇಳಬೇಕಾಗಿರೋದು ಇಲ್ಲಿರುವಂತಹ ಫರ್ನಿಚರ್ಸು. ಅಂದ್ರೆ ಈ ಬೀರ್ ಆಗಿರಬಹುದು, ಆ ಮೇಜ್ ಆಗಿರಬಹುದು, ಜೊತೆಗೆ ಈ ಡಿಸೈನ್ಸ್ ನೋಡಿ, ಈ ಕಂಬದ ಡಿಸೈನ್ಸ್ಗಳು, ಇದೆಲ್ಲ ಒರಿಜಿನಲ್ ಕಂಬಗಳೇನೆ. ಈ ಕಂಬಗಳು ಆ ಮೇಲ್ಗಡೆ ಕೆತ್ತಿರೋದು, ಆ ಕಂಬಗಳ ಮೇಲಿರುವಂತಹ ಕೆತ್ತನೆಗಳು, ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಆ ಗೋಡೆ ಮೇಲಿರುವಂತಹ ಮರ, ಆ ಬ್ಯಾಗು, ಆ ಚೇರು, ಫೋಟೋಸು, ಆ ಗೋಡೆಗೆ ಹಾಕಿರುವಂತಹ ದೇವ್ರ ಫೋಟೋಗಳು, ಅದೆಲ್ಲವೂ ಕೂಡ ಆಕ್ಚುಲಿ ಇದೆಲ್ಲ ಫರ್ನಿಚರ್ಸ್ಗಳನ್ನೆಲ್ಲ ಹಳ್ಳಿಯಿಂದಾನೇ ತಗೊಂಡ್ ಬಂದು ಇಲ್ಲಿ ಇಟ್ಟಿರೋದು. ಇದು ಯಾವ್ದನ್ನು ಮಾಡಿರೋದಲ್ಲ ಫರ್ನಿಚರ್ಸ್ನ, ಇದೆಲ್ಲ ಸುಮಾರು 60-70 ವರ್ಷ ಹಳೇ ಫರ್ನಿಚರ್ಸು, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದಾರೆ. ಸೊ ನಾನು ಆಗ್ಲೇ ಹೇಳ್ದೆ, ಮನೆಯ ಹಿರಿಯರು ಅಂತ ಹೇಳ್ದೆ. ಆಕ್ಚುಲಿ ಇವ್ರ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ ಇದೆ. ನಾನು ಇಲ್ಲಿ ಒಳಗಡೆ ಬಂದಾಗ ಇದನ್ನೆಲ್ಲ ನೋಡಿದಾಗ ನನಗೆ ಫಸ್ಟ್ ಬಂದಂತಹ ಕ್ವೆಶನು, ಇಷ್ಟು ಬ್ಯೂಟಿಫುಲ್ ಐಡಿಯಾ ಯಾರಿಗೆ ಬರೋದಕ್ಕೆ ಸಾಧ್ಯ ಅಂತ. ಸೊ ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಬಂದಾಗ ನಾನು ಇಲ್ಲಿ ಮಾಧವ್ ಸರ್ ಅಂತ ಇದ್ದಾರೆ, ಮಾರ್ಕೆಟಿಂಗ್ ಅನ್ನ ನೋಡ್ಕೊಳ್ತಾ ಇರೋರು. ಮಾಧವ್ ಸರ್ ಹತ್ರ ನಾನು ಕೇಳಿದೆ, ಸರ್ ಹೆಂಗೆ ಸಾಧ್ಯ ಸರ್ ಇಷ್ಟೊಂದು ಬ್ಯೂಟಿಫುಲ್ ಐಡಿಯಾ ಅಂಡ್ ಇಷ್ಟು ಚೆನ್ನಾಗಿ ಮಾಡೋದಕ್ಕೆ ಅಂತ. ಸೊ ಮಾಧವ್ ಸರ್, ಫಸ್ಟ್ಲಿ ನಮ್ಮ ಚಾನೆಲ್ಗೆ welcome and thank you so much, because Bengaluru ಲ್ಲಿ <laughs> So Bengaluru ಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರೋ ಹಳ್ಳಿನ ಅಂಡ್ ನಮಗೆ ನಮ್ಮ ಬಾಲ್ಯದ ದಿನಗಳನ್ನ ಅಂಡ್ ನಮ್ಮ ಹಳ್ಳಿನ ಮತ್ತೆ ಮಿಸ್ ಮಾಡ್ಕೊಳ್ಳೋ ತರ ಮಾಡಿದ್ರೆ ಅಂಡ್ ಇಷ್ಟು ಡೀಟೇಲ್ ಆಗಿ ಇಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ರೆ.
Actually, thank you so much for coming here and promoting. Okay.
ಅದಕ್ಕೆ ಮುಂಚೆ ಇವ್ರ ಬಗ್ಗೆ ನೀವಾಗ್ಲೇ ನನ್ಗೊಂದು ಸ್ಟೋರಿ ಹೇಳಿದ್ರಿ, ತುಂಬಾ Interesting ಆಗಿದೆ ಅಂತ ಅನ್ನಿಸ್ತು.
ಹೌದು, correct.
ಸೊ ಅವ್ರ ಬಗ್ಗೆ ನಮ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀರಾ?
Welcome to RangoliGarden. And there's a beautiful story behind this entire project. There you can see Dr. T.B. Solbaknavar. He is from Hubli, and he is the person behind this. ಅವ್ರದ್ದೇ actually ಇದು project. So he was a lecturer in Davangere Art College, and he had a dream of making sculpture, bring it to our society, to the next generation, because the ಹಳ್ಳಿ ಎಲ್ಲ ಫೇಡ್ ಆಗ್ತಾ ಇದೆ ಈಗ, actually almost is fading away. ಅದಕ್ಕೋಸ್ಕರ ಫಾರ್ ನೆಕ್ಸ್ಟ್ ಜನರೇಷನ್ ಅವರು ಅದು ಪ್ಲಾನ್ ಮಾಡಿದ್ರು. And he has made it such a beautiful way. Here you can see almost entire communities of Karnataka, that means Kannadigas, okay? Like this, we have about 36, 40 houses over here, more than 2,000 sculptures over here. And he has <clears throat> made this beautiful project into a reality. If you look into every sculpture, you cannot make out it is real or it's a sculpture. So his team took about more than 2-3 years to make this entire garden, which is about 3.5 acres of land we have it here. And total area is about 11.5 acres. This project belongs to state government of Karnataka, and we are maintaining that actually. The first project was Utsav Rock Garden in Shiggaon, Hubli, and then he planned to make in Bangalore one, and he has made in couple of places, not and throughout India, not only one place, throughout India he has many projects done already. Now it has been taken care of by his son.
Sir, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ನನಗೆ. ಬಟ್ ನಾನು ಆಕ್ಚುಲಿ ನಿಮ್ಮ ಬಗ್ಗೆ ನನಗೆ ತುಂಬಾ ಖುಷಿ ಏನಕ್ಕೆ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ನಿಮ್ಮ ಫುಲ್ ನೇಮ್ ಹೇಳ್ಬಿಡಿ ಸರ್.
ನನ್ನ ಫುಲ್ ಹೆಸರು ಬಂದು ಅನಿಂದ್ಯ ಮಾಧವ್ ಗೊಗೊಯ್ ಅಂತ. ನಂದು ಸ್ವಂತ ಊರು ಬಂದು ಅಸ್ಸಾಂ. ನಾನು Bangalore ಗೆ ಆಲ್ಮೋಸ್ಟ್ 25 ವರ್ಷ ಮುಂಚೆನೆ ಬಂದಿದ್ದೀವಿ. ಸೊ ಇಲ್ಲಿ ಇವಾಗ ನಾನು almost Kannadiga actually. I am not an Assamese ನಾವು. <laughs>
ವಾವ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ನಾನು ಇವಾಗ ಕನ್ನಡಿಗ ಅಂತ ಅಂದ್ರೆ ಕನ್ನಡ ಮಾತಾಡ್ತಿಲ್ಲ, ನಮ್ಮವರೇ ಕನ್ನಡ ಬೆಳೆಸ್ತಾ ಇಲ್ಲ, ಕನ್ನಡ ಹೆಚ್ಚಾಗಿ ಮಾತಾಡಿ ಕನ್ನಡ ಉಳಿಸಿ ಅನ್ನೋ ಟೈಮಲ್ಲಿ ನೀವು ಅಸ್ಸಾಮಿಂದ ಬಂದ್ರು ಕೂಡ ಇಷ್ಟು ಪ್ರೀತಿಯಿಂದ ಕನ್ನಡ ಮಾತಾಡ್ತೀರಾ, ಕನ್ನಡ ಕಲ್ತ್ಕೊಂಡಿದ್ದೀರಾ, ನಾನ್ ಕನ್ನಡಿಗ ಅಂತ ಹೇಳ್ತಿರಲ್ಲ, ತುಂಬಾ ಖುಷಿ ಆಯ್ತು sir.
ನಿಮ್ಮ culture, I love your culture basically, and because of that I learn Kannada, and I am managing everywhere in Karnataka. I have travel out many districts, so people really like me for that, and I also feel so proud to speak your language. That means I feel a localite now.
Super, thank you so much sir. ಇನ್ನೊಂದು ಕ್ವೆಶನ್ ಅಂದ್ರೆ ಇದನ್ನೆಲ್ಲ ಮೇಂಟೈನ್ ಮಾಡೋದು ಹೇಗೆ ಅಂತ ಅಂದ್ರೆ ರಸ್ಟ್ ಹಿಡಿಯಲ್ವಾ ಅಥವಾ ಮಳೆ ಬಂದಾಗ ಹಾಳಾಗೋ ಅಂಥದ್ದು ಆ ಥರದ್ದೆಲ್ಲ ಹೇಗೆ ಸರ್, ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಅದು ವೇರ್ ಅಂಡ್ ಟಿಯರ್ ಆಗೇ ಆಗುತ್ತೆ, ಏನು ಇದು ಮಾಡೋಕ್ಕಾಗಲ್ಲ. ನಮ್ಮ ಮೇಂಟೆನೆನ್ಸ್ ನಮ್ಮ ಟೀಮ್ ಇದೆ ಆ್ಯಕ್ಚುಲಿ. ಆ ಟೀಮ್ ಬಂದು ಯಾವಾಗ ಯಾವಾಗ ಒಂದು ಪ್ರತಿಯೊಂದು 3 ಮಂತ್ಸ್ 6 ಮಂತ್ಸ್ಗೆ ಅವ್ರು ಬಂದು ಮೇಂಟೈನ್ ಮಾಡ್ತಾರೆ. ಅಕಸ್ಮಾತ್ ಏನಾದರೂ ಡ್ಯಾಮೇಜ್ ಆಗಿಬಿಟ್ರೆ ನಾವು ಅವ್ರಿಗೆ ಕಳಿಸ್ತೀವಿ. ಸೊ ಅವ್ರು ಬಂದು ರಿಪೇರಿ ಮಾಡ್ತಾರೆ.
ನಾವು thank you sir, thank you so much.
Thank you.
ಸೊ ನಾವಿವಾಗ ಅಗ್ರಹಾರ ಅಂದ್ರೆ ಬ್ರಾಹ್ಮಣರ ವಾಸದ ಜಾಗ ಅಂತ ಹೇಳ್ತೀವಲ್ಲ, ಅಲ್ಲಿದ್ದೀವಿ. ಮೈಸೂರು ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳಲ್ಲಿ ಬ್ರಾಹ್ಮಣರ ಮನೆಗಳ ಭಾಗವನ್ನ ಅಗ್ರಹಾರ ಅಂತ ಕರೆಯಲಾಗತ್ತೆ. ವಾಡೆ ಮಾದರಿಯಲ್ಲಿರುವ ಮನೆಯಲ್ಲಿ ವೇದೋಪನಿಷತ್ತು ಹೇಳ್ಕೊಡುವಂತಹ ಜೋಯಿಸರು, ಕುಂಡಲಿ ಹೇಳುವ ಜೋಯಿಸರು ಈ ಮನೆಯಲ್ಲಿದ್ದಾರೆ. ಜೊತೆಗೆ ಗೃಹಿಣಿ ದೇವರ ಪೂಜೆಗೆ ಸಜ್ಜುಗೊಂಡಿದ್ದಾಳೆ. ವಯೋವೃದ್ಧೆ ದೇವರ ನಾಮಸ್ಮರಣೆ ಮಾಡುತ್ತಾ ಧ್ಯಾನಸ್ಥಳಾಗಿದ್ದಾಳೆ. ಸೊ ಇದು ಅಗ್ರಹಾರ ಅಂದ್ರೆ ಬ್ರಾಹ್ಮಣರು ವಾಸ ಮಾಡುವಂತಹ ಜಾಗ, ಅಂದ್ರೆ ಮೈಸೂರು ಭಾಗದಲ್ಲಿ ಬರುವಂತಹ ಬ್ರಾಹ್ಮಣರ ಅಥವಾ ಅಗ್ರಹಾರ ಜಾಗ ಹೇಗಿರತ್ತೆ ಅಂತ. ಅಂದ್ರೆ ಆ ಅಗ್ರಹಾರಗಳಲ್ಲಿ ಅಥವಾ ಬ್ರಾಹ್ಮಣರ ಮನೆಯಲ್ಲಿ ಅವಾಗೆಲ್ಲ ಈ ವೇದೋಪನಿಷತ್ಗಳ ಹೇಳ್ಕೊಡೋದು, ಶ್ಲೋಕಗಳನ್ನ ಹೇಳ್ಕೊಡೋದು, ಸ್ತೋತ್ರಗಳನ್ನ ಹೇಳ್ಕೊಡೋದು ಮಾಡ್ತಾ ಇದ್ರು. ಸೊ ಶ್ಲೋಕ ಪಠಣೆಗಳನ್ನ ಮಾಡ್ತಾ ಇದ್ರು. ಅದನ್ನ ಹೇಗ್ ಮಾಡ್ತಾ ಇದ್ರು ಅಂತ ತೋರಿಸ್ತಾ ಇರುವಂತದ್ದು. ಜೊತೆಗೆ ನಿಮ್ಗೆ ಬ್ಯಾಕ್ಗ್ರೌಂಡ್ ಅಲ್ಲಿ ವಾಯ್ಸ್ ಕೂಡ ಕೇಳಿಸುತ್ತೆ, ಅಂದ್ರೆ ಶ್ಲೋಕಗಳು ಕೂಡ ನಿಮಗೆ ಕೇಳಿಸುತ್ತೆ. ಸಾಮಾನ್ಯವಾಗಿ ಬ್ರಾಹ್ಮಣರ ಮನೆಗಳಲ್ಲಿರುವಂತಹ ಹೆಂಗಸರು ಆ ಶ್ಲೋಕಗಳನ್ನ ಹೇಳೋರು. ಮುಂಚೆ ಎಲ್ಲ ಸಂಜೆ ಆಯ್ತು ಅಂದ್ರೆ ಸಂಧ್ಯಾಕಾಲ ಆದಾಗ ಸೂರ್ಯ ಮುಳುಗೋ ಹೊತ್ತಲ್ಲಿ ಮನೆ ಮುಂದೆ ನೀರ್ ಹಾಕಿ ಪೂಜೆ ಮಾಡೋ ಟೈಮಲ್ಲಿ ಶ್ಲೋಕಗಳನ್ನ ಹೇಳೋರು. ಅದೇ ರೀತಿ ನಿಮ್ಗೆ ಶ್ಲೋಕ ಕೇಳತ್ತೆ. ಜೊತೆಗೆ ಅಗ್ರಹಾರ ಹೇಗಿರ್ತಾ ಇತ್ತು ಅವಾಗ, ಇವಾಗೆಲ್ಲ ಈ ತರ ಸಿಗೋದು ತುಂಬಾ ಕಷ್ಟ, ಈ ತರ ನಿಜವಾಗ್ಲೂ ಇವಾಗೆಲ್ಲ ಸಿಗಲ್ಲ. ಬಟ್ ಆಗ ಅಗ್ರಹಾರ ಹೇಗಿರ್ತಾ ಇತ್ತು, ಅಗ್ರಹಾರ ಬೀದಿ ಅಂತಾನೆ ಇರ್ತಾ ಇತ್ತು, ಅಲ್ಲೆಲ್ಲ ಬರೀ ಬ್ರಾಹ್ಮಣರೇ ಇರ್ತಾ ಇದ್ರು. ಸೊ ಬ್ರಾಹ್ಮಣರ ಮನೆ ಹೇಗಿರತ್ತೆ ಅನ್ನೋದನ್ನ ಇಲ್ಲಿ ನೀಟಾಗಿ ತೋರಿಸಿದ್ದಾರೆ.